ಭಕ್ತರನ ಇಷ್ಟಗೋಸ್ಕರ ಕೇನಾರ ಪ್ರಶ್ನೆ, ಕೆಲವೊಂದು ಜಾಕನ ಸಮಸ್ಯೆ, ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ ಇಂದಿತ ಮಾತು ಎಂಕ್ಲು ಅಜ್ಜಡನ ಕೇನೋಡು ಬನ್ನೆಗೋಸ್ಕರ ಎಂಕ್ಲು ಈ ತಿಂಗಳು ಒಂಜಿ ಮಧ್ಯೊಡು ಒಂಜಿ ಕೋಲ ದಿತ್ತ.
ಅಜ್ಜ ಪಣ್ಣಗ ಉಂತಿಯ
ಪಿದೈದಾಕ್ಲೆ ಇರ್ದು ಭಕ್ತರು ಇರ್ದು ಜಾಸ್ತಿ ನಮ್ಮ ಲೋಕಲ್ ಅದು ಕಳಸ ಈ ಸುತ್ತಮುತ್ತಲದ ಜನಕ್ಲೆಗೆ ಅಜ್ಜೆ ಎಂಚಿನಲ್ಲ ಪಂಡಂದಾಂಡ ಬೇಡನ್ ಬೋಂಡ ಕಷ್ಟ ಅಂತ ಪನ್ಪುನ ರೀತಿಲಿ ನಡಪಾದ ಕೊರ್ಪೇರು ಪನ್ಪುನ ಎಂಗ್ಲೆ ಕೂಲಂಕುಷವಾದ ಆನಿ ಅಗೆಲ್ ಸೇವೆ ದಾನಿ ಬತ್ತದು ತೀಯರ್ ನನಗೆ ಗೊತ್ತಾಪುಂಡು. ಪೂರ ಭಕ್ತರೆಲ್ಲ ಬರ್ಪೇರು ದುಂಬುಡ್ದುಲ ಎಂಗುಲು ನಮ್ಮೊಂದು ಬತ್ತನಪಗ ಎಂಚಿನ ಆಪುಂಡ ಇಜ್ಜ ಅಜ್ಜನ ಸಾನ್ನಿಧ್ಯ ಬೆಳಗುಂಡ ಇಜ್ಜ ಅಂದೆ ನೆನಪಗ ಇತ್ತೆ ಪೊರ್ಲು ಬೆಳಗಾದಲ ಗುಣತೇರು ಅವೇನ ಆಕ್ಲೇನ ಭಕ್ತರನ ಕೈಟ್ ಎಂಚಿನ ಸೇವೆ ತಿಂದಾಂಡ ಜೊತೆ ನಡೆಮುಟ್ಟ ಆಕ್ಲ ಮನಸ್ಸು ಪರಿವರ್ತನೆ ಆಪ್ಲೆಕ ಆಕ್ಲ ಪಂಡಿನಂಚಿನ ಬೇಲೆನ್ ಪೂರ ನಡಪಲೆಕ ಅಜ್ಜಿ ಅನುಗ್ರಹ ಮನ್ಪಾದ ಕೊರ್ಪೇರು. ನಿತ್ಯ ಕೋಲ ಮನ್ಪುನಂಚಿನ ಕುತ್ತಾರದ ಒಂಜಿ ಸಾನ್ನಿಧ್ಯೋಡು ಕೋಲ ಮನ್ಪುನಂಚಿನ ಪಾತ್ರೆಯಲ್ಲಿ ನೀ ಸರಿ ಲೆಪಡದ ಅವು ದಾದನಂಜಿ ಈ ಸ್ಥಳತನ ಅಜ್ಜನ ಯೋಗನ ಎಂಕ್ಲ ಯೋಗನ ಅತ್ತ ಅಜ್ಜನ ಕಾರ್ಮಿಕನ ಪನ್ಪುನ ಎಂಕ್ಲೇ ಗೊತ್ತಿದೆ. ಅವೇ ಪ್ರಕಾರವಾದ ಆಸೆ ಇತ್ತಂಡು ಎಪ್ಪಂಡಲ ಒಂಜಿ ದಿನ ಲೆತ್ತೊಂದು ಬರಡು ಈ ಸಾನ್ನಿಧ್ಯೋಡು ಅರ್ನಲ ಒಂಜಿ ಸೇವೆ ಮಾತ ಭಕ್ತರಿಗಳ ತೂಪ್ಲೆಕ ಆವಡು ಬಂದದ್ದು.
ಅಜ್ಜ ಅಜ್ಜ ಸ್ವಾಮಿ ಕೊರಗಜ್ಜ, ಅಜ್ಜ ಅಜ್ಜ ಸ್ವಾಮಿ ಕೊರಗಜ್ಜ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಕುಂಬ್ಳಡಿಕೆ ಗ್ರಾಮದ ಶ್ರೀ ಕ್ಷೇತ್ರ ಕೊರಗಜ್ಜನ ಕ್ಷೇತ್ರದಲ್ಲಿ ಇದೇ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋಲ ನಡೆಯಲಿದೆ. ಯಾಕಂದ್ರೆ ವರ್ಷಕ್ಕೆ ಒಂದ್ಸಲ ಕೋಲ ನಡೀತಾ ಇತ್ತು. ಈ ಸಲದ್ರಲ್ಲಿ ಎರಡನೇ ಸಲ, ಈಗ ಒಂದೇ ವರ್ಷದಲ್ಲಿ ಎರಡು ಸಲ ಕೋಲ ನಡೆದಂಗ ಆಗುತ್ತೆ. ಬನ್ನಿ, ಇದರ ಬಗ್ಗೆ ಒಂದು ಕೆಲವೊಂದು ಏನೆಲ್ಲ ಯಾಕೋಸ್ಕರ ಇಟ್ಟಿದ್ದಾರೆ, ಮತ್ತೆ ಈ ಭಕ್ತಾದಿಗಳು ಅಂದ್ರೆ ಇಲ್ಲಿಗೆ ಹರಕೆ ಮುಖಾಂತರ ಏನೆಲ್ಲ ಕೊಡ್ಬೋದು, ಅದ್ರ ಬಗ್ಗೆ ನಾವು ನೇರ ನಮ್ಮ ಜೊತೆ ಇಲ್ಲಿನ ಮುಖ್ಯಸ್ಥರಿದ್ದಾರೆ, ಕೊರಗಜ್ಜ ಕೊರಗಜ್ಜನ ಕ್ಷೇತ್ರದ ಮುಖ್ಯಸ್ಥರು ಸಂಜೀವ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ನೇರ ಅವ್ರ ಹತ್ರನೇ ಕೇಳೋಣ. ಮತ್ತೆ ಪ್ರತಿ ವರ್ಷ ವರ ಇತ್ತು ಕೋಲ, ಈ ಸಲ ವಿಶೇಷವಾದ ಡಿಸೆಂಬರ್ ಡೇ ಇರೋದು ಈ ತರದ ದಾದ?
ಅಂದ್ ಅಂದ್ ಎಂಕ್ಲೆ ಒಂಜಿ ಆಸೆ ವರ್ಷಗೊಂದು ರಡ್ನೇ ಪನ್ಪುನ ಹಿಡ್ದಿಲ್ಲ ತಿಂಗಳಿಗೊಂಜಿ ಕೋಲ ಮನ್ಪುಡು ಪನ್ಪುನ ಎಂಕ್ಲೆ ಒಂಜಿ ಆಸೆ ಉಂಡು ಮೂಲು ಸಾನ್ನಿಧ್ಯೋಡು. ಅಂಚಾದಿಪ್ಪುನಾಗ ಈ ಬರ್ಸದ ಸೇಟಿ ಎಂಕ್ಲು ಒಂಚೂರು ಉಂದುಲ ಲೇಟ್ ಆದ್ ಪೋಂಡು. ಇತ್ತಿಂದಾನ ಮಧ್ಯಡು ಒಂಜಿ ಕೋಲ ಅಂದ್ ಪನ್ಪುನ ಎರಡು ತಿಂಗಳು ತುಂಬೆ ದೀಪುನ ಇತ್ತುಂಡು. ಅಂಚಾದ್ ಸಂಕ್ರಾಂತಿದ ಕೋಲ ಪನ್ಪುನ ಒಂಜಿ ಮಾತ ಒಂಜಿ ಇಶ್ವಾಂಡ್ ಮಾತೆರೆಗ್ಲ ಒಂಜಿ ಭಕ್ತರೆಗ್ ಒಂಜಿ ಬೊಕ್ಕ ಪನೋಡು ಪನ್ಪುನ ಒಂಜಿ ವಿಶೇಷ ಇತ್ತುಂಡು. ಬೊಕ್ಕ ಒಂಜಿ ಎಂಚಿನ ಪಂಡಂದಾಂಡ ಎಂಕ್ಲು ಮಧ್ಯಡು ಸಂಕ್ರಾಂತಿದ ಕೋಲ ಪನ್ಪುನ ಇಟ್ಟು ಎಂಕೊಂಜಿ ಕುಟುಂಬದ ಒಂಜಿ ಆಮೆ ಸೂತಕದೊಂಜಿ ಸೂತಕದೊಂಜಿ ಬತ್ತುಂಡು. ಅದಕ್ಕೋಸ್ಕರ ಆ ಪದ್ನಾಜು ದಿನ ಕರಿ ನೆಡ್ದು ಬೊಕ್ಕ ಈ ತಿಂಗಳು ಕೋಲ ದೀತ. ಅವೆಟ್ಲ ವಿಶೇಷ ಎಂಚಿನ ಅಂದ್ ಪಂಡಂದಾಂಡ ಕೋಲ ದಿವೋಡು ಎಂದು ಪನ್ಪುನ ಉದ್ದೇಶ ಎಂಚಿನ ಪಂಡ ಮಸ್ತ್ ಜನ ಭಕ್ತರ್ನಕ್ಲು ಮೂಲು ಬತ್ತದು ಅಜ್ಜಡ ಕೇನರುಂಡು ಎಂಕ್ಲ ಕೆಲವೊಂಜಿ ಆತ ಸಮಸ್ಯೆಲೇನು ಮಾತ ಕೇನರುಂಡು. ಅದಕ್ಕೋಸ್ಕರ ಅವು ಏಪ ಕೋಲ ಏಪ ದರ್ಶನ ಉಂಡು ಅಂದ್ಗೆ ಏನೊಂದಿತ್ತೇರಿ ಎಂಕುಲು ಒಂದೇನು ಮೂಲೊಡ್ದು ಅನಾದಿ ಕಾಲೊಡ್ದು ಇಂಚ ನಮ್ಮೊಂದು ಬತ್ತನಲ್ಪ ಹಿರಿಯಕ್ಲನ ಕಾಲೋಡ್ದು ಎಂಕ್ಲೊಂಜಿ ಮಾರ್ಗದರ್ಶನ ಕನತೆ ನೆಡ್ಬೊಕ್ಕ ಕೇನೊಂದು ಬತ್ತೆ ನೆಡ್ಬೊಕ್ಕ ದರ್ಶನ ಪನ್ಪುನವು ಅಜ್ಜಗಿಜ್ಜಿ ಕೋಲಾನೆ ಪನ್ಪುನವು ನಾಲ್ ಜನ ಕುಳ್ಳುದ ಅನ್ನಂದಾನಲ್ಲ ಕೋಲಾನೆ ಪನ್ಪುನವು ಒಂಜಿ ಇತಿಹಾಸಡುಂಡು ಪಂಡದು ಎಂಕ್ಲೆಗೊಂತ ತೆರೆದು ಬತ್ತನೆ ಹಿರಿಯಾಕ್ಲೆಡ್ ಎಂಕ್ಲು ತೆರಿಯೊಂಡ. ಅವೇ ಪ್ರಕಾರವಾದ ಈ ತಿಂಗಳು ಮನ್ಪುನಂಚಿನ ಸೇವೆ ವಿಶೇಷವಾದ ಎಂಕ್ಲೆಗ್ ಮಾತ ಭಕ್ತರೆಗ್ಲ ಕೇನೊಂಜಿ ಅನುಕೂಲ ಉಂಡು. ಬೊಕ್ಕ ವರ್ಷವಧಿ ಕೋಲ ಅಂದ್ ಬಂದಾಗ ಸುಮಾರು ಒಂಜಿ ನಾಲ್ಕೈದು ಸಾವಿರ ಜನ ಸೇರಿನ ಸಂದರ್ಭಡು ಕೇನರ ಪತ್ತರ ಮಾತ್ರ ಕೆಲವು ದಾಖಲೆಗೆ ಸರಿಯಾದ ಪೂಜೆ. ಅದಕ್ಕೋಸ್ಕರ ಈ ಸರಿ ಒಂಜಿ ತಿಂಗಳು ಕೋಲ ದೀಪ ನಡೆಗೆ ಎಂಕ್ಲೆಗ್ ವರ್ಷಗೊಂಜಿ ರಡ್ಡು ಕೋಲ ಮೂಜಿ ಕೋಲ ಅಂಡ ಲಾವಾಡು ಪನ್ಪುನ ಒಂಜಿ ಅಜ್ಜಡ ಎದುರಿಗೆ ಎಂಕ್ಲು ಒಂಜಿ ಪ್ರಾರ್ಥನೆ ಮಂತೊಂದ. ಅವೇ ಪ್ರಕಾರವಾದ ಮಾತ ಭಕ್ತರೆಗ್ಲ ಒಂಜಿ ಕೇನೊಂಜಿ ಇಷ್ಟಾನುಸಾರವಾದ ಎಂಕ್ಲು ದೀತಿನಂಚಿನ ಕೋಲ ನನ್ನ ಮಿತ್ತಿಗ್ಲ ಅಜ್ಜ ಆತೆ ಅಜ್ಜೆ ನಡಪಾದ ಕೊರಿಯರ್ನಂಡ ನನ್ನ ಗ್ರಾಮ ದೇವರನ್ನ ಜಾತ್ರೆ ಬತ್ತಂಡು ಅವೆಡ್ದು ಬುಕ್ಕ ಎಂಕ್ಲು ವರ್ಷವಧಿ ಕೋಲ ಮಾಡುದು. ಅವು ದಿನ ಆಯ್ತು ಸದ್ಯ ಎಂಕ್ಲು ತೆರಿಪವ. ಅವು ಗ್ರಾಮ ದೇವರನ ಜಾತ್ರೆ ಏಪ ಎಂಚಿನ ಅಂತ ಪಂಡದು ತೆರಿಯೊಂಡು ಹಿಡ್ದು ಬುಕ್ಕ ಎಂಗ್ಲು ವರ್ಷವಧಿ ಕೋಲ ಪನ್ಪುನ ರಡ್ಡನೇ ವರ್ಷದ ವರ್ಷವಧಿ ಕೋಲ ಎಂಗ್ಲು ದಿನವಾದ ಒಂಜಿ ತಿಂಗಳು ದುಂಬೆ ಮುಂಗಡವಾದ ಎಂಗ್ಲು ತೆರಿಪಾದ ಕೊಡ್ಪ. ಅದಕ್ಕೋಸ್ಕರ ಭಕ್ತರನ ಇಷ್ಟಗೋಸ್ಕರ ಕೇನಾರ ಪ್ರಶ್ನೆ ಕೆಲವೊಂದು ಜಾಕ್ನ ಸಮಸ್ಯೆ ವ್ಯಾಪಾರ ವ್ಯವಹಾರ ವಿದ್ಯಾಭ್ಯಾಸ ಇಂದಿತ ಮಾತು ಎಂಗ್ಲು ಅಜ್ಜಡನ ಕೇನೋಡು ಬನ್ನೆಗೋಸ್ಕರ ಎಂಕ್ಲು ಈ ತಿಂಗಳು ಒಂಜಿ ಮಧ್ಯೊಡೊಂಜಿ ಕೋಲ ದೀತ.
ಒಂದು ಈ ಭಕ್ತಾದಿನಕ್ಲು ಪರಮ ಭಕ್ತಿಯರು ಪೂರ ಬರ್ಪೆರತೆ ಅಕ್ಲೆಗ್ ಇತ್ತೆ ಪರಕೆದ ಎಂಚೆಂಚಿನ ಕೊರೊಲಿ ಪನ್ಪುನ ಒಂಜಿ ಸಂದೇಶ ಇರಡ್ದು.
ಹ್ಮ್. ಹ್ಮ್. ಭಕ್ತರೇನಕ್ಲೆಗ್ ಎಂಕುಲು ಇಂಚಿನನೇ ಕೊರ್ಲೆ ಸಾನ್ನಿಧ್ಯ ಪಂಡದು ಓಲ ಬೋರ್ಡ್ ಪಾಡ್ದಿಜ. ಬೊಕ್ಕ ಇಂಚಿನನೇ ಪೂಜೆ ಉಂಡು ಒಂದು ಮನ್ಪುನ ಓಲೇಜಿ ಮಲ್ಲ ಪರಕೆ ಅಂದ್ ಪಂಡಂದಾಂಡ ಒಂಜಿ ಅಗೇಲು ಸೇವೆ ಅಂದ್ ಮಾತ್ರ ಈ ಸಾನ್ನಿಧ್ಯ ಇನ್ನು ಮುಟ್ಟಲ ಎಂಕುಲು ನಡಪಾದು ಕೊಡ್ತಾ ನಡತೊಂದು ಪೋಂದುಲ್ಲ. ಅವೇ ಪ್ರಕಾರವಾದ ನಿಕ್ಲೆಡ್ ಒಂಜಿ ಪಂಡಂದಾಂಡ ಕೆಲವೊಂಜಿ ಸಾವಿರಾರು ಜನಕ್ಲು ಭಕ್ತರನಕ್ಲು ಬತ್ತು ಮೂಲು ಪನ್ಪೇರಿ ಎಂಕುಲು ಬೇಡೊಂದು ಪೋಯಿ ನಾವು ಆತಂಡು ಸುಮಾರು ಮಸ್ತ್ ಆತಂಡು ಮನ್ಪುನ ರೀತಿ ಬತ್ತದ ಬತ್ತಿಗೆ ವಿದ್ಯಾಭ್ಯಾಸದ ಆವಡು ವ್ಯಾಪಾರ ಆವಡು ಕೋರ್ಟದ ವ್ಯಾಜ ಆವಡು ಮಸ್ತ್ ಪೂರ ಆ ಅಜ್ಜ ನಡಪಾದು ಕೊಡ್ತೇರಿ. ಎಂಚಿನ ಅಂಡಲ ಸೇವೆ ಕೊರಡು ಒಂದು ಪಂಡಂದಾಂಡ ದಾದ ಅಂದ್ ಪನ್ಪುನ ಎಂಕ್ಲೆಡ ಕೇಂದೇರು ಭಕ್ತೇರಿ. ಅವಕ್ಕೋಸ್ಕರ ಎಂಕ್ಲು ಎಂಚಿನ ಮಂತಂದು ಪಂಡಂದಾಂಡ ಮೂಲು ಮಲ್ಲ ಸೇವೆ ಅಂದ್ ಪಂಡಂದಾಂಡ ಒಂಜಿ ಅಜ್ಜಗ ಅಗೆಲ್ ಸೇವೆ ತಡಪೆ ತಮ್ಮನದ ಸೇವೆ ಮಾಡುದು. ಅವೇನು ಮಾತ್ರ ಎಂಕ್ಲು ಕಂಟಿನ್ಯೂ ಅದು ನಡಪೊಂದು ಪೋವೊಂದುಲ್ಲ. ಬೊಕ್ಕ ಓ ಬೋರ್ಡ್ ಅದು ಪಾಡ್ದು ಇಂಚಿನ ಸೇವೆ ಬೊಕ್ಕ ಅಜ್ಜಗ ಒಂಜಿ ಮಲ್ಲ ಅಂಚಿನ ಸೇವೆ ನಾಲ್ನೂರು ರೂಪಾಯಿ ಐನೂರು ರೂಪಾಯಿ ಪನ್ಪುನ ಓವುಲ ಈ ಸಾನ್ನಿಧ್ಯೋಡು ಬಂದಿಜ ನನ್ನ ಮಿತ್ತಿಗೆಲ್ಲ ಅಂಚೆ ಮಣಪರ ಬಲ್ಲಿ ಅಂಚನೆ ನಡಪ ಒಂದು ಪೋಡು ಪನ್ಪುನ ಎಂಕ್ಲೆ ಒಂಜಿ ಆಸೆ ಉಂಡು. ಅವೇ ಪ್ರಕಾರ ಅಜ್ಜಿಯಲ್ಲ ಒಂಜಿ ಪೊರ್ಲು ನಡಪ ಒಂದು ಪೋಪ್ಲೇಕ ಎಂಗ್ಲೆ ಕೆಟ್ಟ ದುಡ್ಡು ತುದಾಯಿ ನೆಡ್ದು ಬೊಕ್ಕ ಒಂಜಿ ಮಸ್ತ್ ಬೊಡ್ಚಂದನ ರೂಟ್ ಆವಡ್ ಈ ಟೈಪ್ ಉಡ್ಲ ಪೋಣಂದಾಂಡಲ ಒಂಜಿ ಸೇವೆ ನಡಪಾದು ಕೊರಂದಾಂಡಲ ನಡಪುಂಡು ಪನ್ಪುನ ರೀತಿ ಎಂಕ್ಲೆ ಕೊರಿರಂದೆ ಪೊರ್ಲುಡು ಇನಿ ಮುಟ್ಟ ನಡತೊಂದು ಬತ್ತಿಲೆಕ್ಕ ನಡ ನಡಪ ಒಂದು ಪೋಡು ಪನ್ಪುನ ಎಂಕ್ಲೆ ಒಂಜಿ ಆಸೆ.
ಭಕ್ತೇರ್ನಕ್ಲೆ ಪಂಡ ಇತ್ತೆ ಕೆಲವೊಂದು ಹೂ ಕೆಲವು ಕೊರ್ಪುನಕ್ಲೆ ಅಕ್ಲೆಗ್ ಈನ ಪನ್ಪರ್ ಈ ಭಕ್ತೆರ್ ಈನಾಂಡಲ ದಿನೊಟ್ಟು ಕೊರೊಲಿ ಇವು.
ಹಾ, ಅಗ್ಲೆ ಇಷ್ಟ ಕೊರ್ಪುನ ಆ ಎಂಗ್ಲೆಗಿತ್ತೆ ಎಂಚಿನ ಗ್ರೂಪ್ ಒಂದು ಪನ್ಪುನ ಎಂಗ್ಲ ಅಜ್ಜನ ಐಟ್ ಒಂಜಿ ಗ್ರೂಪ್ ಪಾಡ್ದ ಅವಿಟ್ ಒಂಜಿ ಆ, ಅರಿ ಬೊಕ್ಕ ಇಜ್ಜಿಂದಾಂಡ ತಾರೈ ಸಕ್ಕರೆ ಬೆಲ್ಲ ಬೊಕ್ಕ ಬಾಕಿದ ಪೂರ ಪೂವು ಇಂಚಿನ ಮಾತ ಒವ್ವುಲ ಅಜ್ಜಗ್ ನಿಕ್ಲೆ ಇಷ್ಟಾನುಸಾರ ವಾದ ಬತ್ತದ ಭಕ್ತರಿಗೆ ಇನಿ ಮುಟ್ಟಲ ಮರನಿ ಸುರು ಎಂಗ್ಲು ಗ್ರೂಪ್ ಒಂಜಿ ಕೋಲಾನ್ ಪನಪುನ ಅನೌನ್ಸ್ ಮಂತನ ಅಬಿಡ್ದ ಬೊಕ್ಕ ಇನಿ ಮುಟ್ಟಲ ಭಕ್ತರ ನಕ್ಲು ಕೊರೊಂದೇ ಇಲ್ಲೇರು. ಅರಿ ಆವಡು ತಾರಾಯಿ ಸಕ್ಕರೆ ಎಣ್ಣೆ ದೀಪದ ಎಣ್ಣೆ ಮಾತ ರೀತಿ ಇಡ್ಲ ಎಂಕ್ಲೆ ಸಹಕಾರ ಮಂತೊಂದುಲ್ಲೇರು ಅಂಚನೆ ಕೊರೊಂದುಲ್ಲೇರು. ಅಕ್ಲ ಭಕ್ತಿ ಮಿತ್ತ ಅವಿಡ್ದ ಮಿತ್ತು ಮಾತ ಎಂಕ್ಲು ಎಂಗುಲು ಕೇನ್ನ ಹಿಡ್ದೆಚ್ಚ ಅಕ್ಲೆ ಎಂಕ್ಲೆ ಕೇನೊಂದುಲ್ಲೇರು ಎಂಚಿನ ಕೊರಂಡಾವು ಸಾನ್ನಿಧ್ಯ ಕೋಲಗ್ ಎಂಕ್ಲನ ಒಂಜಿ ಅಳಿಲ್ ಸೇವೆ ಪನ್ಪುನ ಕಿಂಚಿತ್ ಸೇವೆ ಪನ್ಪುನ ರೀತಿ ಕೇನೊಂದುಲ್ಲೇರು.
ಬೊಕ್ಕ ವಿಶೇಷವಾದ ಪನ್ನಗ ಆ ದುಂಬು ನೆಲೆ ಆಯಿನೆಡ್ದ್ ಬೊಕ್ಕ ಐಕ್ಲ ಇತ್ತೆದ ನೆಕ್ಲ ಏತ್ ವ್ಯತ್ಯಾಸ?
ಹ್ಮ್. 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 ಮಸ್ತ್ ವ್ಯತ್ಯಾಸ ಉಂಡು. ಮಸ್ತ್ ಬಂದಂದಾಂಡ ಮಸ್ತ್ ಫಸ್ಟ್ ಸುರುಕಾನಾಗ ಕೆಲವೊಂಜಿ ಮಾತ ಬುಡ್ಚಾದನ ಪಾತ್ರೆ ಬರ್ತದೆ. ಅವಕ್ಕೆ ಎಂಕ್ಲು ಹೋಲ ಎಂಕ್ಲ ಐತ ಬಗ್ಗೆ ಆ ಒಂಜಿ ಮನಸ್ಸು ದಿವನಂದೆ ಇನಿ ಮುಟ್ಟಲ ಸೇವೆ ನಡಪವೊಂದುಲ್ಲ. ಅವೇ ಪ್ರಕಾರ ಇನಿ ಮುಟ್ಟ ಓಡೆಗಿಂದು ಬಂದಂದಾಂಡ ಪಿದೈದಾಕ್ಲೆ ಇರ್ದ ಭಕ್ತರು ಇರ್ದ ಜಾಸ್ತಿ ನಮ್ಮ ಲೋಕಲ್ ಅದು ಕಳಸ ಈ ಸುತ್ತಮುತ್ತಲದ ಜನಕ್ಲೆಗೆ ಅಜ್ಜೆ ಎಂಚಿನಲ್ಲ ಪಂಡಂದಾಂಡ ಬೇಡಂದು ಬೋಂಡ ಕಷ್ಟ ಅಂದ್ ಪನ್ಪುನ ರೀತಿಲಿ ನಡಪಾದ ಕೊರ್ಪೇರು ಪನ್ಪುನ ಎಂಗ್ಲೆ ಕೂಲಂಕುಷವಾದ ಆನಿ ಅಗೆಲ್ ಸೇವೆ ದಾನಿ ಬತ್ತದು ತುಯರ್ ನಾಂಡ ಗೊತ್ತಾಪುಂಡು. ಪೂರ ಭಕ್ತರೆಲ್ಲ ಬರ್ಪೇರು. ದುಂಬುಡ್ದುಲ ಎಂಗುಲು ನಮ್ಮೊಂದು ಬತ್ತನಪಗ ಎಂಚಿನ ಆಪುಂಡ ಇಜ್ಜ ಅಜ್ಜನ ಸಾನ್ನಿಧ್ಯ ಬೆಳಗುಂಡ ಇಜ್ಜ ಅಂದ ನೆನಪಗ ಇತ್ತೆ ಪೊರ್ಲು ಬೆಳಗಾದಲ ಕೊನತೇರು. ಅವೇನ ಆಕ್ಲೇನ ಭಕ್ತರನ ಕೈಟ್ ಎಂಚಿನ ಸೇವೆ ತಿಂದಾಂಡ ಅಲ್ಲಿ ದೆತ್ತೊಂದು ನಡೆ ಮುಟ್ಟ ಆಕ್ಲ ಮನಸ್ಸು ಪರಿವರ್ತನೆ ಆಪ್ಲೆಕ ಆಕ್ಲ ಪಂಡಿನಂಚಿನ ಬೇಲೆನ್ ಪೂರ ನಡಪುಲೆಕ ಅಜ್ಜಿ ಅನುಗ್ರಹ ಮನ್ಪಾದು ಕೊಡ್ತೇರು.
ಲಾಸ್ಟ್ ಅದು ಕೊನೆಯ ಯಾನ್ ಎರಡು ಕೇನು ಕ್ವಶನ್.
ಹ್ಮ್ ಹಾ
ಇತ್ತೆ ಕೋಲ ಯಾಪಲ ಬಯ್ಯಡ್ ನಡತೊಂದು ರಾತ್ರೆ, ಈ ಸಲ ವಿಶೇಷವಾದ ಪಗೆಲ್ ಪನೊಂದು ಅವು ಎಂಚ ಅಂತ ಇಲ್ಲ.
ಅಂದ್ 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 ಅವು ಕೆಲವೊಂಜಿ ಆತದ ಅದಂದ್ ಬಂದಂದಾಂಡ ಕತ್ತಲೆಗೆ ದೀನಂದಾಂಡ ಈ ಮಧ್ಯ ವರ್ಷಾವಧಿ ಕೋಲೊರ್ದು ದುಂಬು ಮಧ್ಯಡೊಂಜಿ ಕೋಲ ದೀತ ಅವೆಟ್ ಪದಿನಾರು ಗಂಟೆಗ ಒಂಜಿ ಗಂಟೆಗ ಎರಡು ಗಂಟೆಗ ಕೋಲ ಮುಗ್ಗಿನಂದಾಂಡ ದೂರದ ಬತ್ತಿನ ಅಕ್ಲೆಗ್ ಪೋಪುನಂಚಿನ ವ್ಯವಸ್ಥೆ ಸರಿ ಇಪ್ಪುಜಿ. ಅವಕ್ಕೋಸ್ಕರ ಇತ್ತೆ ಮಧ್ಯಡು ವರ್ಷಾವಧಿ ಕೋಲ ಹತ್ತಂದೆ ಮಧ್ಯಡು ಕೋಲ ದೀನ ಹಿಡಿದವರ ಬತ್ತಿನಂಚಿನ ದೂರದ ಬತ್ತಿನ ಅಂಚಿನ ಭಕ್ತರಿಗ್ಲ ಒಂಜಿ ಅಜ್ಜಡ ದಾದನ ಒಂಜಿ ಅಕ್ಲನ ಕಷ್ಟನ ಪೂರ ಕೇನೊಂದು ಪೋಪುನಾಗ ಅಕ್ಲೆಗ್ ಬಸ್ ವ್ಯವಸ್ಥೆ ಪೋಪುನಂಚಿನ ರೂಟದ ಕತ್ತಲಾವರ ದುಂಬು ಅಕ್ಲು ಇಲ್ಲಿ ಸೇರೋಡು ಪನ್ಪುನ ಉದ್ದೇಶಕ್ಕೋಸ್ಕರ ಇಂಗ್ಲೊಂಜಿ ಪಗೆಲ್ಡೊಂಜಿ ದೀತ.
ಏತ್ ಗಂಟೆಗೆ ಸ್ಟಾರ್ಟ್ ಸರ್?
ಒರ್ಮ ಗಂಟೆಗೆ ಸ್ಟಾರ್ಟ್, ಪತ್ತು ಗಂಟೆಗೆ ಬಂದು ಎಂಗ್ಲು ಮಂದ ಎಂಗ್ಲು ಬಂದಂದಾಂಡ ವಿಶೇಷತೆ ಬೊಕ್ಕೊಂಜಿ ಅಂಚಿನ ವಿಶೇಷತೆ ಅಂದ್ ಬಂದಂದಾಂಡ ಎಂಗ್ಲು ಕುತ್ತಾರ ಹಿಡ್ದು ನಿತ್ಯ ಕೋಲ ಮನ್ಪುನಂಚಿನ ಕುತ್ತಾರ ಹಿಡ್ದ ಒಂಜಿ ಸಾನ್ನಿಧ್ಯೋಡು ಕೋಲ ಮನ್ಪುನಂಚಿನ ಪಾತ್ರೆಯಲ್ಲಿ ನೀ ಸರಿ ಲೆಪಡದ. ಅವು ದಾದನಂಜಿ ಈ ಸ್ಥಳತನ ಅಜ್ಜನ ಯೋಗನ ಎಂಕ್ಲ ಯೋಗನ ಅತ್ತ ಅಜ್ಜನ ಕಾರ್ಣಿಕನ ಪನ್ಪುನ ಅವು ಎಂಗ್ಲೇ ಗೊತ್ತಿಜ್ಜಿ. ಅವೇ ಪ್ರಕಾರವಾದ ಆಸೆ ಇತ್ತಂಡು ಎಪ್ಪಂಡಲ ಒಂಜಿ ದಿನ ಲೆತ್ತೊಂದು ಬರೋಡು ಈ ಸಾನ್ನಿಧ್ಯೋಡು ಅರ್ನಲ ಒಂಜಿ ಸೇವೆ ಮಾತ ಭಕ್ತರಿಗಳ ತೂಪ್ಲೆಕ್ಕ ಆವಡು ಬಂದದು. ಅಂಡ ಇನಿಕ್ ಈತ್ ಪಕ್ಕ ನಡಪಾದ ಕೊರ್ಪೇರು ಪನ್ಪುನ ಎಂಗ್ಲೇ ಗೊತ್ತಿಜ್ಜಿ. ಪೊರ್ಲುಡು ಆ ಸೇವೆಯನ್ನು ಮಾತೆರೆಗಳ ತೂಪುನಂಜಿ ಯೋಗ ಅನುಗ್ರಹ ಆವಡು ಪನ್ಪುನ ರೀತಿಲಿ ಎಂಗ್ಲಾರೇನ್ ಲೆಪಡದ. ಒಂಜಿ ರಡ್ಡು ತಿಂಗಳು ದುಂಬುಕೆನ್ನಗ ದಾದನ ಒಂಥರ ಇಂಚ ಬಂತೇರು ಗಟ್ಟ ಅಂದ್ ಪನ್ಪುನ ರೀತಿಲಿ. ಅಂಡ ಇತ್ತೆ ತೂನಾಗ ಆರೆಗಳ ಬಾರಿ ಒಂಜಿ ಉಮೇದು ಬೈದಂಡು ಈ ಸಾನ್ನಿಧ್ಯೋಡು ಆಯ್ನಾತ್ ಪಕ್ಕ ಒಂಜಿ ಸೇವೆ ಆರೇರ್ದ ಆಪ್ಲೆಕ್ಕ ಒಂಜಿ ಭಾಗ್ಯ ಮಾತ ಭಕ್ತರಿಗಳ ಒಂಜಿ ತೂಪುನಂಚಿನ ಯೋಗ ಅನುಗ್ರಹ ಮನ್ಪಾದ ಬರಡು ಕೇನದಿಲ್ಲ.
ಎಂಕಲ ಚಾನೆಲ್ ಮಸ್ತ್ ಜನಕ್ಕೆ ಏನೋ ಅಂತಾರೆ, ಇದ್ದಾನೆ ಐತೆ ಎಲ್ಲ ಕೋಲ ಒಂದರು ನೀರ್ನ ಇಟ್ಟು ಬರ್ತದ ಜತ ಅಂದ್.
ಹ್ಮ್ ಹ್ಮ್ ಹ್ಮ್
ಐಕ್ ಯಾನ್ ಎಂಕ್ ಯಾಪನೆ ಬರೋಡಿತ್ತು ಪನ್ನಗ ಈರ್ನಲ ಒಂಚೂರು ಪ್ರಾಬ್ಲಮ್ ಆಗಿತ್ತು, ಈ ರಾಣಿ ಒಂದ್ ಮಾಡ್ತಾರೆ ಮಣ್ಣಕ್ಕೆ ಎಂಕ್ಲು ಇನಿ ಬತ್ತದ ಬತ್ತಿದ ನೈಟ್ ಈರೊಂಜಿ ಎಡ್ಡೆ ಸಂದರ್ಶನ ಜನಕ್ಲೆಗ್ಲ ಕೊಡ್ತಾರೆ.
ಅಂದ್ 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 ಹ್ಮ್ ಆ ಅಂದ್
ಅಂಚೆನೆ ಮಾತಾ ಭಕ್ತಿರ್ಲಾತೆ ಎಡ್ಡೆ ರೀತಿಡ್ ನಾ ಎಲ್ಲ ನೀ ನಡಪುನ ಅಂಚೆನ ಇರುವತ್ತೈನು ಇಪ್ಪತ್ತ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆನಿ ನಡಪುನ ಕೋಲಗು ಮಾತಿರ್ಲ ನಮ್ಮ ಕಲಸಾದ ಊರುಂದತ್ತು ಮಾತ ಊರುದ ಕುಲ್ಲ ಬರ್ಪೇರು.
ಹ್ಮ್ ಹನ್ನೆರಡು ಹ್ಮ್
ನನಾತ್ಲಾತೆ ನನ ಪೋನ ಪೋನಾಗ ಇಂಪ್ರೂವ್ಮೆಂಟ್ ಆವಂದೇ ಬುಡ್ನ ಉಪ್ಪುನ ದಲ ತಗ್ಗುನ ಅಂಚಿನತ್ ಕ್ಷೇತ್ರ ಅಜ್ಜನ ಕ್ಷೇತ್ರ ಪನ್ಪುನ ದುಂಬುಡ್ದಿಂಚೆ ಬರೊಂದುಂಡು ಬಂದ್ರ ಮಾತೆರ್ನ ಬಾಯಿಡ್ಲ ಕ್ಷೇತ್ರನೇ ಬರ್ಪುನ ಬುಡ್ನಾಗ ಗ್ರಾಮ ಅಂದ್ ಬರ್ಪುಜಿ.
ಅಂದ್ ಅಂದ್
ಅಂಚ.
ಅಂಚಾದುಪ್ಪುನಾಗ ನಲ್ಲಾತ್ ಜನಕುಲು ಬರ್ಪುನ ಪಂಡ ಕುಂಬ್ಳಡಿಕೆ ಕ್ಷೇತ್ರ ಪಂಡ ಬಾರಿ ಇತ್ತೆ ಒಂಜಿ ಲೆವೆಲ್ ಉಂಡು. ನಮ್ಮ ಈ ಕಳಸ ತಾಲೂಕುಡು ಕೊರಗಜ್ಜನ ಕ್ಷೇತ್ರ ಓಲ್ಲ ಇಜ್ಜನ ಅಂದಲ ಕುಂಬ್ಳಡಿಕೆ ಕ್ಷೇತ್ರ ಪನ್ಪುನ ಒಂಜಿ ಬಾರಿ ವಿಶೇಷವಾದ.
ಅಂದ್ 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 ಖಂಡಿತವಾದಲ್ಲ. ಅಂಚನೆ ಬೊಕ್ಕೊಂಜಿ ಎಂಚಿನ ಪಂಡಂದಾಂಡ ಈ ಚಿಕ್ಕಮಗಳೂರು ಜಿಲ್ಲೆದ ಇತಿಹಾಸಡ್ ಫಸ್ಟ್ ಸಾನ್ನಿಧ್ಯೋಡು ಅಜ್ಜನ ಕುತ್ತಾರು ಹಿಡ್ದು ಒಂಜಿ ಪಾತ್ರಿ ಬತ್ತದ ಈ ಸೇವೆ ಕೊರ್ಪುನಂಚಿನ ಆ ಸುರುತ್ತ ಅವೊಂಜಿ.
ಅಂದನ್ನ ಅಂದನ್ನ ಅವೇ ವಿಶೇಷವಾದ.
ಬೊಕ್ಕೊಂಜಿ ಎಂಚಿನ ಪಂಡಂದಾಂಡ ಆರು ಮಾತಗ ಪಾತ್ರಿನಾಕ್ಲೇನ್ ಏರ್ಲ ಪಾತ್ರಿನಾಕ್ಲೇನ್ ಎಂಕುಲು ದೂರ್ನಾತ್, ವೈಯಕ್ತಿಕವಾದ ದೂರ್ನಾತ್. ಅಂಡ ಅಕ್ಲು ಬತ್ತದೊಂಜಿ ಕೊರ್ಪುನಂಚಿನ ಸೇವೆ ಆ ನಿತ್ಯ ವರ್ಷ.
ಅನ್ನೊಂದು ಅವಲು ವರ್ಷ ಮಾಮೂಲಿ ಮಲ್ಪುನಕುಲು
ಬೊಕ್ಕೊಂಜಿ ಎಂಚಿನ ಪಂಡಂದಾಂಡ ಅವ್ಲು ಕುತ್ತಾರ್ಡ್ ನಿತ್ಯ ಕೋಲ ಆಜಾರ ಇರ್ದು ಬಯ್ಯಡು ಒಂಬರ ಗಂಟೆ ಮುಟ್ಟ ಉಂಡು. ಆಂಡ ಅವ್ಲೆ ಪೊಂಜೆವು ಗುಲಾಯ್ ಪೋಪ್ಲೆ ಕೆಜಿ ಆ ಪೊರ್ಲುನು ತೂಪುನಂಚಿನ ಒಂಜಿ ಮಾತೆರೆಗ್ಲ ಒಂಜಿ ಉಂದು ಇಜ್ಜಾಂಡ್.
ಉಲಾಯಿ ಪೋಪ್ಲೆ ಪೂಜೆ
ಆಂಡ ಈ ಸಾನ್ನಿಧ್ಯೋಡು ಮಾತೆರ್ಲ ಬತ್ತದ ತೂವೊಲಿ. ಆ ಪೊಂಜೆವು ನಕ್ಲ ಅವಡು ಮಾತೆರ್ಲ ಬತ್ತದ ತೂಪುನ ಒಂಜಿ ಭಾಗ್ಯ ಉಂಡು. ಅವೊಂಜಿ ಬಾರಿ ಮಲ್ಲ ನಮಕೊಂಜಿ ಈ ಕಳಸ ಗ್ರಾಮದ ಜನದ ಭಕ್ತರಿಗೆ ತೂಪುನಂಜಿನೊಂಜಿ ಭಾಗ್ಯ ಒಂಜಿ ಅಜ್ಜೆ ಒದಗಾದು ಕೊಡ್ತೇರು. ಅವೇನ್ ಮಾತೆರ್ಲ ಬತ್ತದು ತೂವಾಡು ಪನ್ಪುನ ಎಂಕ್ಲೊಂಜಿ ಆಸೆ. ಮಧ್ಯಾಹ್ನ ವನಸುಂಡು ಒಂಜರೆ ಒಂಜಿ ಗಂಟೆಗೆ ಅನ್ನದಾನ ಪ್ರ ಪ್ರಸಾದ ಉಂಡು ಅಜ್ಜನ ಲೆಕ್ಕೊಡೆ. ಪತ್ತನಂಚಿನ ಭಕ್ತರಿಗೆ ಮಾತೆರೆಗ್ಲ ಅನ್ನದಾನ ಪ್ರಸಾದ ಅಜ್ಜನ ಪೊರ್ಲುದ ಸೇವೆ ತೂದು ಮಧ್ಯಾಹ್ನದ ಒಂಜಿ ಪೊರ್ತುದ ಅನ್ನದಾನ ಪ್ರಸಾದ ದೆತ್ತು ನೋಡುವ ಪನ್ಪುನ ಎಂಕ್ಲೊಂಜಿ ಆಸೆ.
ಅನ್ನದಾನ ಪೂರ ಆಯಿ ಬೊಕ್ಕ ಕೋಲ ಪೂರ ಮುಗ್ಗಿನತೆ ಆನಿ ದಿನಟು ಅಗೆಲ್ ಸೇವೆ ಎಲ್ಲ ಉಂಡು ಅಜ್ಜ
ಹಾ ಇಜ್ಜಿ ಇಜ್ಜಿ ಭಕ್ತರ್ ಹಾಗೆ ಅಜ್ಜಗೆ ಕೋಲಾಪನಾಗ ಅಗೆಲ್ ಸೇವೆ ಕೊರ್ಪುನ ರೂಢಿ ಅವು ಉಂಡು ಉಂಡು ಉಂಡು.
ದೇವಸ್ಥಾನ.
ಅವು ಕಮಿಟಿದ ಲೆಕ್ಕೊಡೆ ಎಂಕ್ಲು ಕೊರ್ಪುನವೇ ಉಂಡು. ಅಂಚಾದ್ ಒಂದು ಭಕ್ತರ್ನ ಪರಕೆದ ಅಗೆಲ್ ಸೇವೆ ಅವಲು ಇಜ್ಜಿ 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 ಆನಿಜ್ಜಿ.
ಅವು ಸಂಕ್ರಾಂತಿ
ಸಂಕ್ರಾಂತಿ ಪ್ರತಿ ಸಂಕ್ರಾಂತಿ ಅಂಚನೆ ಬೊಕ್ಕೊಂಜಿ ನಿಕ್ಲ್ನ ವಾಹಿನಿದ ಬಕ್ ಒಂಜೆಟ್ ಒಂಜಿ ತೆರಿಪವರ ಭಕ್ತರಿಗೆ ಒಂಜಿ ಒಂಜಿ ಉದ್ದೇಶ ಉಂಡು ಎಂಕ್ಲೆನ. ದಾದಂದ್ ಪಂಡಂದಾಂಡ ಈ ಪ್ರತಿ ವರ್ಷಡು ಮಕರ ಸಂಕ್ರಾಂತಿ ಎಂಕುಲು ಪೊರಲು ದಾಲ ಮನ್ಪುಜ. ಅವು ಒಂಜಿ ವಿಶೇಷ ದಿನ. ಅವು ಎಂಕ್ಲೊಂಜಿ ಅವು ಸುರುಡ್ದು ಎಂಕುಲೊಂಜಿ ರೂಢಿ ಮಂತೊಂದು ಬರ್ತದೆ. ದಾಯಗಂದ್ ಪಂಡಂದಾಂಡ ಅಯ್ಯಪ್ಪ ಸ್ವಾಮಿನ ದಿನ ಎತ್ತಿ ನಡೆದವರ ಭಕ್ತರು ಸ್ವಾಮಿನಾಕ್ಲೆ ಪೂರ ಪೋಪುನ ಒಂಜಿ ಅಂಚ ಅಂದ್ ಪಂಡದ ಅಜ್ಜಾಗ ಪೊರಲು ದಿನ ಕೊರಬಲ್ಲಿಂದಾತ್ ಎಂಕ್ಲೊಂಜಿ ಭಕ್ತಿ ಒಂಜಿ ದಾದನ ಒಂಜಿ ಒಂಜಿ ಫಲಪುಷ್ಪ ದೀದ ದಾದಂಡಲ ಒಂಜಿ ಪೂಜೆ ಕೊರ್ಪುನ ಅಂಚನೆ ಉದ್ದೇಶ ಒಂಜಿ ದಿವಂದ ಪರ್ಪುನ ಜನವರಿ ಇಡ್ಲೆಜ್ಜಿ ಬೊಕ್ಕ ಫೆಬ್ರವರಿ ಆ ತಿಂಗಳು ಬೊಕ್ಕ ಒಂಜಿ ಪರಕೆ ಕಂಟಿನ್ಯೂ ಉಂಡು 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 ಉಂಡು.
ಆನಿದ ದಿನ ಅತ್ತ ಅವು ಕಂಟಿನ್ಯೂ ಉಂಟು ಕಂಟಿನ್ಯೂ ಉಂಟು ಆನಿದ ದಿನ. ಭಕ್ತರಿಗೆ ಒಂಜಿ ವಿನಂತಿ, ದಯಪನ್ನಾಗ ಜನವರಿಡ್ ಬರ್ಪುನ ಸಂಕ್ರಾಂತಿಗೆ ಅಗೆಲು ಸೇವೆ ಆನಿದ ದಿನಟು ಒಂಜಿ ಮಲ್ಪುನ ಕೆಜಿ.
ಹ್ಮ್
ದಯಪನ್ನಾಗ ಅವು ಶಬರಿಮಲೆ ಪೋಪುನ ಟೈಮುಡು ಜನಕ್ಲೆಗ ಒಂಜಿ ಇಷ್ಟ ಇಜ್ಜಿ.
ಹ್ಮ್
ದಯಪನ್ನ ಆ ಟೈಮ್ ಮಲ್ಪರೆ ಬಲ್ಲಿ ಪನ್ಪುನ ಒಂಜಿ ಆ ತಿನ್ಪುಜೆರ್ ಅಂದ ಆನಿದ ದಿನೊಟು ಅವೇ ಆನಿದ ದಿನೊಟು ಜನವರಿ ಪರ ಪದ್ನಾಲ್ಕು ಆನಿದ ದಿನೊಟು ಮಾತ್ರ.
ಕೆಲವೊಂಜಿ ಆತ ಅಂದ್ ಅಂದ್ ಕೆಲವೊಂಜಿ ಪೊರಲು ಮಾತ ತಿನ್ಪುಜೇರು ದೆತ್ತೊಂಜೇರು ಇಲ್ಲಡ್ ಮಧು ಮಾಸದ ವ್ಯವಸ್ಥೆ ಪೂರ ಇಲ್ಲಡಿ ಪೂಜೆ ಅಂದ್ ಅಂದ್ ಪದ್ನಾಲ್ಕು
ಬೊಕ್ಕ ಯಥಾಸ್ಥಿತಿ ಸಂಕ್ರಾಂತಿ ಸಂಕ್ರಮಣ ಈನ ಉಂಡು ಅವು ಯಥ ಪರಕೆದ ಪೂರ ನಿಕ್ಲು ಕೊರೊಲಿ.
ಅಂದ್.
ಇನಿ ನಾ ಎಂಕಲ ಒಟ್ಟುಗು ನಮ್ಮ ಮುಲ್ತ ಮುಖ್ಯಸ್ಥರ ಸಂಜೀವಣ್ಣೆರ್ ಕೆಲವೊಂಜಿ ಪಾತೆರ ಆರ್ನ ಬಾಯಿಡ್ ಕೇಂದಾರು. ಇನಿ ಅವೇನ್ ಎಡ್ಡೆ ಸಂದೇಶನು ನಿಕ್ಲೆ ಮಾತಾರ ಎಂಕಲ ವಾಹಿನಿ ಮುಖಾಂತರಡು ನಿಕ್ಲೆ ಪ್ರಚಾರ ಮಲ್ಪರಗೋಸ್ಕರ ಇನಿ ಅರಣ್ಯನ ನೇರ ಸಂದರ್ಶನ ಇನಿ ದೆತೊನುಲ್ಲ. ನಿಕ್ಲೆ ತೂಲೆ ವೀಕ್ಷಣೆ ಮಲ್ತು ತೂಲೆ.
ಗಗ್ಗರ ದುನಿಪುದ ಅಬ್ಬರಕೆ ನಗ ಶುದ್ಧಾಯನ ಕಾಯೋ.
ನಮಸ್ತೆ.
ನಾಲೈ ಕೊಡಿಟ್ಟು ಅಜ್ಜ ಪಣ್ಣಗ ಉಂತಿಯ ಬೆರಿಸಾಯೋ.
ನಂಬಿನ ಜೀವಗು ಸತ್ರಿಕೆ ದಂಚ ನಿನ್ನ ಭಯೋ, ನಂಜಿದ ಭಾವಗು ಮುದ್ರಿಕೆ ದಂಚ ಪಗರಿನ ಈ ಬುಡಿಯೋ, ಪಗೆದಗೆನು ಈ ಕೆರಿಯೋ, ಪಗೆದಗೆನು ಈ ಕೆರಿಯೋ. ಕಾಡುದ ಕೇಪುಲ ಪುರ್ಪೊಗು ಒಳಿಯಿನ ಕಲ್ಜಿಗೊದೋ ಮಾಯೇ, ಅಜನೆಡುಗೇನುದ ಶಕ್ತಿನು ಕೊಪ್ಪಿನ ಕೊರಗ ಶ್ರೀತನಿಯೇ. ಭಕ್ತಿದಾರಿಕೆದ ಅದಿಟು ಅಕ್ಕುವೆ ಅಜ್ಜ ನಿನನು ದಿನನಿತ್ಯೋ. ಆ ಅಜ್ಜ ಅಜ್ಜ ಸ್ವಾಮಿ ಕೊರಗಜ್ಜ, ಅಜ್ಜ ಅಜ್ಜ ಸ್ವಾಮಿ ಕೊರಗಜ್ಜ.